ಇಲ್ಲಿ ನಿಮ್ಮ ಹತ್ರ ಪ್ಯಾನ್ ಕಾರ್ಡ್ ಇದೆಯಾ? ಹಾಗಾದರೆ ಈ ಒಂದು ವಿಡಿಯೋನ ಮಿಸ್ ಮಾಡ್ಕೊಳ್ಳೇಬೇಡಿ. ಯಾಕೆಂದರೆ ಪ್ಯಾನ್ ಕಾರ್ಡ್ ಇರೋರಿಗೆ ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸ್ ಬಂದಿದೆ. ಏನಾದರೂ ಪಾಲಿಸಿಲ್ಲ ಅಂದರೆ ನಿಮ್ಮ ಪ್ಯಾನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಜೊತೆಗೆ ನಿಮಗೆ ಫೈನು ಕೂಡ ಬೀಳುತ್ತೆ. ಅದನ್ನ ನಿಮಗೆ ವಿತ್ ಪ್ರೂಫ್ ಸಮೇತನೇ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ. ವಿಡಿಯೋನಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನೀವು ಒಂದು ಬ್ಯಾಂಕಲ್ಲಿ ಹೋಗಿ ಒಂದು ಅಕೌಂಟ್ ಓಪನ್ ಮಾಡಿಸ್ಬೇಕಂದ್ರೆ ನಿಮ್ಮ ಹತ್ರ ಕೇಳೋದು ಎರಡೇ ಡಾಕ್ಯುಮೆಂಟ್ಸ್ ಮೇಯ್ನಾಗಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್. ಇವಾಗ ನಿಮ್ಮ ಹತ್ರ ಏನಾದರೂ ಪ್ಯಾನ್ ಕಾರ್ಡ್ ಇಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಅಕೌಂಟ್ನ ಓಪನ್ ಮಾಡ್ಸೋಕ್ಕಾಗಲ್ಲ ಬ್ಯಾಂಕಲ್ಲಿ. ಅಕೌಂಟ್ ಓಪನ್ ಮಾಡಿಸಿಲ್ಲ ಅಂದರೆ ನಿಮಗೆ ಯಾವುದೇ ಥರದ ಯೋಜನೆಗಳದ್ದಾಗಿರಲಿ, ಏನೇ ಆಗಿರಲಿ, ನೀವು ಲಾಭಗಳನ್ನ ಪಡ್ಕೋತಾ ಇದ್ದರೆ ಅದನ್ನ ನೀವು ರಿಸೀವ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಒಂದ್ಸಲ ನಿಮ್ಮ ಪ್ಯಾನ್ ಕಾರ್ಡ್ ಏನಾದ್ರು ಡಿಆಕ್ಟಿವೇಟ್ ಆಯಿತು ಅಂದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಅಕೌಂಟ್ನ ತಿರ್ಗಾ ಅಲ್ಲಿ ಹೋಗಿ ಆ್ಯಕ್ಟಿವೇಟ್ ಮಾಡ್ಸೋಕ್ಕಾಗಲ್ಲ. ಪ್ಯಾನ್ ಕಾರ್ಡ್ ಇದ್ದರೆ ಮಾತ್ರ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಏನಿದೆಯಲ್ಲ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಲ್ಲಿ ವರ್ಕ್ ಆಗೋದು. ವಿತೌಟ್ ಪ್ಯಾನ್ ಕಾರ್ಡ್ ಏನೂ ಕೂಡ ನೀವು ಬ್ಯಾಂಕಲ್ಲಿ ಕೆಲಸನೇ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಪ್ಯಾನ್ ಕಾರ್ಡ್ ಅನ್ನೋದು ತುಂಬಾ ತುಂಬ ಇಂಪಾರ್ಟೆಂಟು. ಕೇಂದ್ರ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಬಂದಿದೆ. ಆ ಒಂದು ರೂಲ್ಸ್ನ ಪ್ರತಿಯೊಬ್ಬರು ಕೂಡ ಪ್ಯಾನ್ ಕಾರ್ಡ್ ಯಾರ್ಯಾರು ಇಟ್ಕೊಂಡಿದ್ದೀರಾ ನೀವೆಲ್ಲರೂ ಕೂಡ ಪಾಲಿಸಲೇಬೇಕು. ಪಾಲಿಸಲ್ಲ ಅಂದರೆ ನಿಮ್ಮ ಪ್ಯಾನ್ ಕಾರ್ಡ್ ಏನು ID ಇದೆಯಲ್ಲ ಅದನ್ನ ಬ್ಲಾಕ್ ಮಾಡ್ತಾರೆ. ಅದನ್ನ ಬ್ಲಾಕ್ ಮಾಡಿದ್ರೆ ನಿಮ್ಮ ಅಕೌಂಟು ಕೂಡ ಫ್ರೀಸ್ ಆಗುತ್ತೆ. ನೀವು ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗಲ್ಲ, ನಿಮ್ಮ ಅಕೌಂಟು ಕೂಡ ಬ್ಯಾಂಕಲ್ಲಿ ಕ್ಯಾನ್ಸಲ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ. ಇದು ಕೇಂದ್ರ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ನ ತಂದಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂದರೆ, ಪ್ಯಾನ್ ಕಾರ್ಡ್ನ ಇಟ್ಕೊಂಡು ಕೆಲವರು ಏನೇನು ಮೋಸ ಮಾಡ್ತಾ ಇರ್ತಾರಲ್ಲ ಅದನ್ನೆಲ್ಲ ತಡೆಯೋಕ್ಕೆ ಈ ಒಂದು ರೂಲ್ಸ್ಗಳನ್ನ ತಂದಿರೋದು ಕೇಂದ್ರ ಸರ್ಕಾರದಿಂದ. ಇಲ್ಲಿ ಅದ್ರ ಪ್ರಕಾರ ನೀವು ಯಾರ್ಯಾರು ಪ್ಯಾನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದೀರಾ ಅದರಲ್ಲಿ ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಒಂದ್ಸಲಿ ಪ್ಯಾನ್ ಕಾರ್ಡ್ ನಂಬರ್ ನಿಮ್ಗೆ ಏನಾದರೂ ಜನ್ರೇಟ್ ಆಯಿತು ಅಂದರೆ ಫುಲ್ ನಿಮಗೆ ಲೈಫ್ ಟೈಮ್ ಸೇಮ್ ಅದೇ ನಂಬರ್ ಇರುತ್ತೆ, ಏನು ಕೂಡ ಚೇಂಜಸ್ ಆಗಲ್ಲ. ನಿಮ್ಮ ಮೊಬೈಲ್ ನಂಬರ್ ಥರ ನೀವು ಪ್ಯಾನ್ ಕಾರ್ಡ್ನ ಚೇಂಜ್ ಮಾಡೋಕ್ಕಾಗಲ್ಲ. ಒಂದ್ಸಲಿ ಒಂದು ನಂಬರ್ ಬಂತು ನಿಮ್ಮ ಹೆಸ್ರಿಗೆ ಅಂದರೆ ಅದೇ ಪರ್ಮನೆಂಟ್ ನಂಬರು ನಿಮ್ಮ ಹತ್ರ ಇರಲೇಬೇಕಾಗುತ್ತೆ. ಪ್ಯಾನ್ ಅಂದ್ರೇ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ. ಅದಕ್ಕೋಸ್ಕರ ನೀವು ಪ್ಯಾನ್ ಕಾರ್ಡ್ನ ಪ್ರತಿಯೊಬ್ಬರು ಕೂಡ ಇಟ್ಕೊಂಡಿರಲೇಬೇಕಾಗುತ್ತೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಏನಪ್ಪ ತಂದಿರೋದಂದರೆ, ಇಲ್ಲಿ ನಿಮ್ಮ ಹತ್ರ ಪ್ಯಾನ್ ಕಾರ್ಡ್ ಇದೆ, ಒಂದಿದೆ ಅಂದರೆ ಏನು ಕೂಡ ಪ್ರಾಬ್ಲಮ್ ಇಲ್ಲ, ಆರಾಮಾಗಿರಿ, ಏನು ತಲೆ ಕೆಡ್ಸ್ಕೊಬಿಡಿ, ನೀವೇನು ಕೂಡ ಮಾಡೋಂಗೇ ಇಲ್ಲ. ಆದರೆ ಇನ್ ಕೇಸ್ ನಿಮ್ಮ ಹೆಸರಲ್ಲೇನೆ ಎರಡೆರಡು ಪ್ಯಾನ್ ಕಾರ್ಡ್ನ ಇಟ್ಕೊಂಡಿದ್ದೀರಾ ಅಂದರೆ ನಿಮಗೆ ದೊಡ್ಡ ತಲೆನೋವು ಆಗ್ಬೋದು. ಯಾಕೆ ಅಂದರೆ ಎರಡು ಪ್ಯಾನ್ ಕಾರ್ಡ್ ಇಟ್ಕೊಳ್ಳೋದು ಅಫೆನ್ಸ್ ಅದು. ಅದಕ್ಕೋಸ್ಕರ ಕೇಂದ್ರ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಯಾರ ಹತ್ರ ಎರಡು ಪ್ಯಾನ್ ಕಾರ್ಡ್ ಇದೆ, ನೀವು ಪ್ಯಾನ್ ಕಾರ್ಡ್ನ ಒಂದು ಕ್ಯಾನ್ಸಲ್ನ ಮಾಡ್ಕೋಬೇಕು, ನೀವೇ ಸಬ್ಮಿಟ್ ಮಾಡಬೇಕು, ಆನ್ಲೈನ್ ಬಂದ್ಬಿಟ್ಟು ರಿಪೋರ್ಟ್ ಮಾಡಬೇಕು. ನಾವೇನಾದರೂ ಐಡೆಂಟಿಫೈ ಮಾಡ್ತು ಅಂದರೆ ನಿಮಗೆ 10,000 ರೂಪಾಯಿ ಫೈನು ಕೂಡ ಹಾಕ್ತೀವಿ. ಜೊತೆಗೆ ನಿಮ್ಮ ಹತ್ರ ಏನಿದೆಯಲ್ಲ ಎರಡು ಪ್ಯಾನ್ ಕಾರ್ಡ್ ಎರಡೂ ಕೂಡ ನಾವು ಕ್ಲೋಸ್ ಮಾಡ್ತೀವಿ, ನೀವು ಅಕೌಂಟಲ್ಲಿ ಏನು ಥರದ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗಲ್ಲ, ಆ ರೀತಿ ಮಾಡ್ತೀವಿ ಅಂತ ಹೇಳಿದರೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಏನಾದರೂ ಎರಡು ಪ್ಯಾನ್ ಕಾರ್ಡ್ ಇದೆ ಅಂದರೆ ಫಸ್ಟು ಅದನ್ನ ಆನ್ಲೈನಲ್ಲಿ ಏನು ಪ್ಯಾನ್ ಕಾರ್ಡ್ ಅಪ್ಲೈ ಮಾಡಿದ್ರಲ್ಲ ಅದೇ ವೆಬ್ಸೈಟಲ್ಲಿ ಹೋಗಿ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋನ ಯಾರ ಹತ್ರ ಪ್ಯಾನ್ ಕಾರ್ಡ್ ಇದೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಕಂಟಿನ್ಯೂಸ್ಗೆ ಅಪ್ಡೇಟ್ಸ್ ಬೇಕಂದ್ರೆ ಸಬ್ಸ್ಕ್ರೈಬ್.